Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತಿರ್ಲ? ಯಾನಿನಿ ಒಂಜಿ ಆರೋಗ್ಯ ಎಡ್ಡೆ ಆಪುನಂಚಿನ ಪಂಡ ಆರೋಗ್ಯಕರವಾಯಿನಂಚಿನ ಒಂಜಿ ಗೋಧಿ ಹಿಟ್ಟುದ ರೆಸಿಪಿ ಮಲ್ತೊಂದುಲ್ಲೆ. ಅವು ಎಂಚ ಮಲ್ಪುನು, ಐಕ್ ದಾದ ಪೂರ ಬೋಡುಂದು ತೂಕ. ವಿಡಿಯೋನು ಸ್ಕಿಪ್ ಮಲ್ಪಂದೆ ಫಸ್ಟ್ ಲಾಸ್ಟ್ ಮುಟ್ಟಲ ತೂಲೆ. ಬಲೆ, ನಮ್ಮ ವಿಡಿಯೋನು ಸ್ಟಾರ್ಟ್ ಮಲ್ಪುಗ. ತುಲೆ, ಮುಲ್ಪ ಯಾನ್ ಗೋಧಿ ಹಿಟ್ಟಿದ ರೆಸಿಪಿ ಮಲ್ಪರೆಗ್ ಒಂಜಿ ಮೀಡಿಯಂ ಸೈಜ್ದ ನೀರುಳ್ಳಿ, ಒಂಜಿ ಮೀಡಿಯಂ ಸೈಜ್ ಟೊಮ್ಯಾಟೊ, ಮೂಜಿ ಕಾಯಿ ಮುಂಚಿ, ಒಂಜಿ ಇಂಚಿದಾತ್ ಶುಂಠಿ, ರಡ್ಡ್ ಬೇವು ಸೊಪ್ಪು, ಬೊಕ್ಕ ಕೊತ್ತಂಬರಿ ಸೊಪ್ಪು. ಉಂದೆನ್ ಈತೆನೆ ಯಾನ್ ಕಟ್ ಮಲ್ತುದು ಗೆತೊಂದೆ. ಬಲೆ, ನೆಕ್ಸ್ಟ್ ದಾದ ಮಲ್ಪುನಂದು ತೂಕ. ತುಲೆ, ಮುಲ್ಪ ಫಸ್ಟ್ ಗೋಧಿ ಹಿಟ್ಟಿದ ರೆಸಿಪಿ ಮಲ್ಪರೆಗ್ ಯಾನೊಂಜಿ ಬೌಲ್ ಗೆತೊಂದೆ. ಐಕ್ ರಡ್ಡ್ ಕಪ್ ದಾತ್ ಗೋಧಿ ಹಿಟ್ಟು ಪಾಡೊಂದುಲ್ಲೆ. ರಡ್ಡ್ ಕಪ್ ದಾತ್ ಗೋಧಿ ಹಿಟ್ಟು, ಉಂದು 240 ml ದ ಕಪ್ಪು ತೂವೊಲಿ ನಿಕ್ಲೆ. ಇಂದೆಕ್ ನನ ರುಚಿಕ್ ಬೋಡಾಯಿನಾತ್ ಉಪ್ಪು ಆ್ಯಡ್ ಮಲ್ಪುಗ. ಫಸ್ಟ್ ಉಂದೆನ್ ಇಂಚಿನ ಮಿಕ್ಸ್ ಮಲ್ತೊಂಗ. ಆಯ್ ಬೊಕ್ಕ ನನ ಒಂತೊಂತೆನೆ ನೀರು ಪಾಡ್ದು ಮಿಕ್ಸ್ ಮಲ್ತಿತ್ತೊಂಗ. ಮಸ್ತ್ ನೀರು ಮಲ್ತ್ ಮರ್ಚಿ, ದೋಸೆ ಹಿಟ್ಟದ ಹದ ಬತ್ತಂಡೆ ಅವು. ಯಾನ್ ಉಂದೆನ್ ಮಿಕ್ಸ್ ಮಲ್ತದು ತೋಜವೆ. ತುಲೆ, ಯಾನ್ ಮುಲ್ಪ ಹಿಟ್ಟನ್ನು ಹದ ಮಲ್ತ್ ಗೆತೊಂಡೆ. ಗಂಟು ಇಜ್ಜಂದ್ಲೆಕ ಉಂದೆನ್ ಮಿಕ್ಸ್ ಮಲ್ತದೆ ತೊಂದ್ಲಿ. ದೋಸೆ ಹಿಟ್ಟದ ಹದ ಬತ್ತಂಡೆ ಅವು. ಉಂದೆಕ್ ನನ ಒಂಜಿ ಪ್ಲೇಟ್ ಮುಚ್ಚಿದ್ ಒಂಜಿ 5 ನಿಮಿಷದಾತ್ ಪೊರ್ತು ರೆಸ್ಟ್ ಮನ್ಪರ ದೀಕ. ಮುಲ್ಪ ಯಾನ್ ಒಂಜಿ ಬಾಣಲೆ ದೀತೆ, ಲೋ ಫ್ಲೇಮ್ ಉಂಡಿತ್ತೆ. ನೆಕ್ 2 ಟೀ ಸ್ಪೂನ್ ದಾತ್ ಆಯಿಲ್ ಪಾಡೊಂಡೆ. ಆಯಿಲ್ ಬೆಚ್ಚ ಅಂಡಿತ್ತೆ. ಅರ್ಧ ಟೀ ಸ್ಪೂನ್ ದಾತ್ ಸಾಸಿವೆ. ಸಾಸಿವೆ ಚೂರು ಪುಡ ಒಂದು ಬನ್ನಾಗ ಒಂಜಿ ಟೀ ಸ್ಪೂನ್ ದಾತ್ ಉರ್ದು, ಒಂಜಿ ಟೀ ಸ್ಪೂನ್ ದಾತ್ ಕಡಲೆಬೇಳೆ ಪಾಡ್ದು ಲಾಯ್ಕ್ ಫ್ರೈ ಮಲ್ತೊನ್ಗ.
ದಾದ ಪಂಡ ಜೋಕ್ಲೆಗ್ ಪೂರ ಇತ್ತೆ ಚಪಾತಿ ತಿಂದು ಪೂರ ಬೋರ್ ಆದಿಪ್ಪುಂಡತೆ. ಆ ಟೈಮುಡು ಜೋಕ್ಲೆಗ್ ಇಂಚ ಮಂತ್ ಕೊರೊಲಿ ಪಂಡ ಕಲರ್ ಕಲರ್ಲ ಇಪ್ಪುಂಡು, ಜೋಕ್ಲೆಗ್ ಇಷ್ಟ ಆಪುಂಡು. ತೂಲೆ, ಮುಲ್ಪ ಲಾಯ್ಕ್ ಪೂರ ರಸರಾಂಡ್. ನನ ಮುಲ್ಪ ಕಟ್ ಮಲ್ತ್ ದೀತಿನ ಕಾಯಿ ಮುಂಚಿ ಉಂಡತೆ, ಅವೇನ ಆ್ಯಡ್ ಮಲ್ಪುಗ. ನೆಕ್ಸ್ಟ್ ನೀರುಳ್ಳಿ. ನೀರುಳ್ಳಿ ಪಾಡ್ದು ಲಾಯ್ಕ್ ಫ್ರೈ ಮಲ್ತಿತ್ತುಂಡು ನಾನು. ಚೂರು ಕಲರ್ ಚೇಂಜ್ ಆವೊಡು ನೀರುಳ್ಳಿದ. ಈರುಳ್ಳಿ ಫ್ರೈ ಆಯಿನ ಯಾವು. ನನ ಮುಲ್ಪ ತುರಿದು ದೆತ್ತೊಂದು ಶುಂಠಿ ಉಂಡತಿ, ದಿನೇನ ತುರಿದು ದೆತ್ತೊಂದೆ, ಅವೆಲ್ಲ ಆ್ಯಡ್ ಮಲ್ಪುಗ. ಇಂದುಲ ಲಾಯ್ಕ್ ಫ್ರೈ ಆವೊಡು. ತುಲೆ, ನನ್ನ ನೀರುಳ್ಳಿ ಪಾಡಿ ಬೊಕ್ಕ ಬೋಡಂಡ ಲೋ ಫ್ಲೇಮ್ ಒಂಚೂರು ಮೀಡಿಯಂ ಫ್ಲೇಮ್ ದೀವೊಲಿ. ಶುಂಠಿ ಪಾಡಿ ಬೊಕ್ಕ ನೆಕ್ಸ್ಟ್ ಟೊಮೆಟೊ ಕಟ್ ಮಲ್ತಿತ್ತಿನ ಟೊಮೆಟೊ ಆ್ಯಡ್ ಮಲ್ಪುಗ. ಆಯ್ ಬೊಕ್ಕ ಬೇವು ಸೊಪ್ಪುಲ ಆ್ಯಡ್ ಮಲ್ಪುಗ. ಬೇವು ಸೊಪ್ಪು ಆ್ಯಡ್ ಮಲ್ತದೆ ಲಾಯ್ಕ್ ಫ್ರೈ ಆವೊಡು. ಲಾಯ್ಕ್ ಫ್ರೈ ಮಲ್ಪುಗ. ಮುಲ್ಪ ಕಾಲು ಟೀ ಸ್ಪೂನ್ ದಾತ್ ಉಪ್ಪುಲ ಆ್ಯಡ್ ಮಲ್ತೊಂದೆ. ಉಪ್ಪು ತುಲಿ ತೂವೊಂದು ಪಾಡ್ಲಿ, ದಾಯೆ ಪಂಡ ಅಲ್ಪ ಗೋಧಿ ಹಿಟ್ಟು ಕಲಪುನಗ ಉಪ್ಪು ಪಾಡ್ದಿಪ್ಪುನತೆ. ಅಂಚ ಖಾಲಿ ಇಂದೆಕ್ ಮಾತ್ರ ಒಂದು ಫ್ರೈ ಆವರೆಗ್ ಮಾತ್ರ ಯಾವು ಉಪ್ಪು ಪಾಡುಂಡ. ಒಂದು ಲಾಸ್ಟ್ ಫ್ರೈ ಆಯಿ ಬೊಕ್ಕ ತೋಜವೆ. ಇಂಚ ಫ್ರೈ ಆವಡ್ ಲಾಯ್ಕ್. ಮುಲ್ಪ ಫ್ರೈ ಆವೊಂದುಂಡು. ಇತ್ತೆ ಕಟ್ ಮಲ್ತಿದ್ನ ಕೊತ್ತಂಬರಿ ಸೊಪ್ಪುಂಡತೆ, ಇಂದೆಟ್ ಅರ್ಧ ಭಾಗದ ಅತ್ತಿಯನ ಇಂದೆಕ್ಕೆ ಪಾಡೊಂಬೆ. ಇಂದೆಕ್ಕೆ ಪಾಡ್ದು ಫ್ರೈ ಮಲ್ತೊನ್ವೆ. ಫ್ರೈ ಆನಗ ಶುಂಠಿದ ಪರಿಮಳ ಲಾಯ್ಕ್ ಬರೊಂದುಂಡು. ಫ್ಲೇವರ್, ಶುಂಠಿದ ಫ್ಲೇವರ್ ಲಾಯ್ಕ್ ಬರೊಂದುಂಡು.
ಈತ್ ಫ್ರೈ ಆಯಿನ ಯಾವು ನನ ಗ್ಯಾಸ್ ಬಂದ್ ಮಲ್ಪುಗ. ಇನ್ನೊಂಚೂರು ಚಪ್ಪೆ ವಾಡು, ಚೂರು ಯಾವ ಫುಲ್ಲು ಚಪ್ಪೆ ಒಂದಿಜ್ಜಿ. ಒಂಚೂರು ಇತ್ತೆ ಗ್ಯಾಸ್ ಆಫ್ ಮಲ್ತಿನ ಆತೈತಿ. ಅಂಚ ಒಂಚೂರು ಚಪ್ಪೆ ವಾಡು, ಅದ ಮುಟ್ಟ ಚೂರು ದೀಕ. ಒಂಜಿ 2 ನಿಮಿಷ ಯಾವು ಚಪ್ಪೆ ಅಂಡ. ತುಲೆ ಸ್ವಲ್ಪ ಗೋಧಿ ಹಿಟ್ಟು ಕಲತೀತನ 5 ನಿಮಿಷ ಅಂಡ್ ನಿಗ್ಲು ತೂವಲಿತ್ತೆ. ದೋಸೆ ಹಿಟ್ಟದ ಹದ ಉಂಡು ಲಾಯ್ಕ್. ಇಂದಕ್ಕೆ ನಾನು ಅಲ್ಪ ಫ್ರೈ ಮಲ್ತಿಗೆ ತೊನ್ಯ ಫ್ರೈ ಮಲ್ತಿಗೆ ತೊಂಡತೆ ವೆಜಿಟೇಬಲ್ಸ್ನ ಒಂದೇನು ಒಂದಕ್ಕೆ ಆ್ಯಡ್ ಮಲ್ಪುಗ. ಇಂದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಈ ಕಡೆ ಅರ್ಧ ಪಾಡ್ದು ಒರಿದಿತ್ತಂಡ ತವೆಲ್ಲ ನೆಕ್ ಆ್ಯಡ್ ಮಲ್ತದೆ. ಲಾಯ್ಕ್ ಮಿಕ್ಸ್ ಮಲ್ಪಗ. ಒಂದೇನು ಹಿಟ್ಟನ್ನು ಲಾಯ್ಕ್ ಮಿಕ್ಸ್ ಮಲ್ಪಗ. ಉಪ್ಪು ಬುತ್ತಲೆ ಉಪ್ಪು ಪೂರ ಇತ್ತೆ ತೂವಂದೆ ಉಪ್ಪು ಚಪ್ಪೆ ಆದಿತ್ತನಿತ್ತೆ ಆ್ಯಡ್ ಮಲ್ತು ನೋಡಿ. ತುಲೆ ಹಿಟ್ಟು ರೆಡಿ ಅಂದ್ರೆ ತೂವೊಲಿ ನಿಕ್ಲೆ ಎಂಚ ಬೈದು ನಂದು. ನನ ರೆಸಿಪಿ ಮನ್ಪುಗ. ತುಲೆ ಮುಲ್ಪ ಒಂಜಿ ತವಾನ ಬೆಚ್ಚವರೆಗೆ ದೀತೆ. ಒಂದು ಮೀಡಿಯಂ ಫ್ಲೇಮ್ ಇಪ್ಪಡು. ತವ ಬೆಚ್ಚಾಯಿ ಬೊಕ್ಕ ಮತ್ತೆ ಎಣ್ಣೆ ಪೂಜಿಗಲ ಆಯ್ತು. ತುಲಿ ತವ ಬೆಚ್ಚಾಯಿ ಬೊಕ್ಕ ಮುಲ್ಪ ರೆಡಿ ಮಲ್ತಿತ್ತಿನ ಹಿಟ್ಟು ಉಂಡತೆ ಗೋಧಿ ಹಿಟ್ಟು ಅವೇನು ಒಂಜಿ ಕೈಲೇ ಆವು ಪಾಡ್ಲ. ಒಂಜಿ ಕೈಲಿ ಪಾಡ್ದು ಲಾಯ್ಕ್ ಸ್ಪ್ರೆಡ್ ಮಾಡ್ತದೆ. ಲಾಯ್ಕ್ ಕಾಯರ್ ನಾನು ಇದಕ್ಕೆ ಒಂಜಿ ಮುಚ್ಚಳ ಮುಚ್ಚಿದೀಕ, ಮುಚ್ಚಳ ಮುಚ್ಚಿದೀಕ. ಇದಕ್ಕೆ ಮೀಡಿಯಂ ಫ್ಲೇಮ್ ಇಪ್ಪಡು. ತುಲಿ ಮುಚ್ಚಳ ದಿಪ್ಪುಗ. ಒಂಜಿ ಸೈಡ್ ಕಾಯಿಂದು ನಾನು ಒಂದೊಂದು ತಿರ್ಗದ ಪಾಡುಗ.
ಯಾನ್ ಇಂಚೆನೆ ಪೂರೆಲ್ಲ ಮಲ್ತ್ ಗೆತ್ತೊನ್ವೆ. ಲಾಸ್ಟ್ಗೆ ಪೂರ ಆಯಿ ಬೊಕ್ಕ ತೋಜವೆ. ಫೈನಲಿ ಗೋಧಿ ಹಿಟ್ಟಿದ ಆರೋಗ್ಯಕರವಾಯಿನಂಚಿನ ಒಂಜಿ ರೆಸಿಪಿ ರೆಡಿ ಆಂಡ್. ನಿಕಲ್ ತುಯ್ಯರತೆ ಯಾನ್ ಎಂಚ ಮಲ್ತೆ ಪಂದ್. ನಿಕ್ಲೆಗ್ಲ ಯಾನ್ ಮಲ್ತಿನ ರೆಸಿಪಿ ಇಷ್ಟ ಆದಿತ್ತುಂಡ ಟ್ರೈ ಮಲ್ತದ ಕಮೆಂಟ್ ತೆರಿಪಲೆ. ಅಂಚೆನೆ ಏರ್ ಮತೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you all.